ನಮ್ಮ ಸಾತ್ನೂರು ಗ್ರಾಮದ ಏನು ಈ ಗ್ರಾಮಕ್ಕೆ ಬಂದು ಇವತ್ತು ಒಂದು ಕಿಲೋಮೀಟ್ರು ಸಿ ಸಿ ರಸ್ತೆಯನ್ನು ಇದು ಮಾಡಲಿಕ್ಕೆ, ಉದ್ಘಾಟನೆ ಮಾಡಲಿಕ್ಕೆ ನಮ್ಮೆಲ್ಲ ನಾಯಕರು ಒಗ್ಗೂಡಿ ಈ ಊರಿಗೆ ಏನು ಆಗಮಿಸಿದ್ವಿ. ಈಗಾಗಲೇ ಈ ಒಂದು ಗ್ರಾಮಕ್ಕೆ ಒಂದು ವಾಲ್ಮೀಕಿ ಒಂದು ಭವನವನ್ನು ಆಲ್ರೆಡಿ ಹಾಕ್ಕೊಟ್ಟಿದ್ವಿ. ಅದಾದಮೇಲೆ ಒಂದು ಐಮಾಸ್ ಲೈಟ್ ಹಾಕ್ಕೊಟ್ಟಿದ್ವಿ. ಹಾಗೂ ಈ ಊರಿನ ಈ ರಸ್ತೆಗಳ ಬಗ್ಗೆ ಹಾಕ್ಕೊಟ್ಟಿದ್ವಿ. ಸಾತ್ನೂರಿಂದ ಮತ್ತು ಬಿಸ್ನಳ್ಳಿ ಹೋಗೋ ತನಕ ತುಂಬ ರೋಡ್ ಅಧ್ವಾನ ಆಗಿತ್ತು. ಅದು ಒಂದು ಕಿಲೋಮೀಟರ್ ಸಿ ಸಿ ರಸ್ತೆ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಕ್ರಮೇಣವಾಗಿ ನಿನ್ನೆ ತಾವರೆಕೆರೆ ಮುಗಿಸ್ಕೊಂಡು ಇವತ್ತು ಬಂದು ನಾಳೆ ಒಂದು ಹೆಚ್ಚುಗೊಲ್ಪಲ್ಲಿಂದ ಹಿಡಿದು ಇದು ಸುಮಾರು ಒಂದು ಎಂಬತ್ತಾರು ಕಡೆ ಎಂಬತ್ತಾರು ರೋಡ್ಗಳನ್ನು ಪೂಜೆ ಮಾಡ್ತಕ್ಕಂಥ ವಿಧಾನವನ್ನು ಏನು ಇಟ್ಕೊಂಡಿದ್ದೀವಿ. ಸೊ ಎಲ್ಲ ಕ್ರಮೇಣವಾಗಿ ವರ್ಕ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಮುಂದಿನ ದಿವಸಗಳಲ್ಲಿ ಸೆಂಟ್ರಲ್ ಗೌರ್ಮೆಂಟಿಂದ ಏನು ಐವತ್ತು ಕಿಲೋಮೀಟರ್ ಬಂದಿದೆ, ಸ್ಟೇಟಿಂದ ಇಪ್ಪತ್ತೈದು ಕಿಲೋಮೀಟರ್ ಬಂದಿದೆ. ಎಪ್ಪತ್ತೈದು ಕಿಲೋಮೀಟ್ರನ್ನು ಈ ವರ್ಷಕ್ಕೆ ಮುಳಬಾಗಲ್ ತಾಲೂಕಿನ ಎಲ್ಲ ರಸ್ತೆಗಳನ್ನು ಡಾಂಬಾರ್ ಡಾಂಬರೀಕರಣ ಮಾಡಲಿಕ್ಕೆ ಏನು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಸೊ ಸುಸೂತ್ರವಾಗಿ ಸಂದರ್ಭದಲ್ಲಿ ಚೆನ್ನಾಗಿ ಆಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಬಂದು ನನ್ನೆಲ್ಲ ನಾಯಕರು ಒಗ್ಗೂಡಿ ಈ ರಸ್ತೆ ಕಾರ್ಯಕ್ರಮಕ್ಕೆ ಪೂಜೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲೂ ಸಾತ್ನೂ ಎಲ್ಲರೂ ಸಾತ್ನೂರು ಗ್ರಾಮದ ಎಲ್ಲ ಗ್ರಾಮಸ್ಥರಿಗೂ, ಈ ಭಾಗದಾಗಿರ್ತಕ್ಕಂಥ ಬಿ ವಿ ಸ್ವಾಮೇಗೌಡರಿಗೂ, ನಮ್ಮ ಡಾಕ್ಟರ್ ಪ್ರಕಾಶಣ್ಣವ್ರಿಗೂ ಮತ್ತು ನಮ್ಮ ಗೋಲ್ಪಲ್ಲಿ ನಮ್ಮ ನಮ್ಮ ಜಗಣ್ಣವ್ರಿಗೂ ಹಾಗೂ ಮುನ್ಸಾಮಣ್ಣವ್ರಿಗೂ ಎಲ್ಲ ನಾಯಕರಿಗೂ ನಾನು thanks ಹೇಳ್ತಾ ಇಲ್ಲಿಂದ ಹೋಗ್ತಾ ಇದ್ದೀನಿ.
Sir fund
ಸಮೃದ್ಧಿ ಮಂಜಣ್ಣಗೆ.
ಎಷ್ಟು ಫಂಡ್ ಸರ್ ಇದು?
ಇದು ನಲವತ್ತೈದು ಲಕ್ಷ, ಇದು ನಾವು ನಲವತ್ತೈದು ಲಕ್ಷ ಫಂಡು ಐಮಾಸು ಟೋಟ್ಲಿ ಈ ಊರಿಗೆ ಎಂಬತ್ತು ಲಕ್ಷ ಈ ಊರಿಗೆ ಹಾಕಿದ್ದೀನಿ.
ಸುಮಾರು ನಲವತ್ತೈದು ಪ್ಲಸ್ ಒಂದು ಹದಿನೈದು ಎಲ್ಲ ಒಂದು ಎಂಬತ್ತು ಲಕ್ಷ.
ಈ ಊರಿಗೆ ಎಂಬತ್ತು ಲಕ್ಷ ಈ ಊರಿಗೆ ವರ್ಷ ಹಾಕಿದ್ದೀನಿ. ಒಂದು ವಾಲ್ಮೀಕಿ ಭವನ ಕಟ್ಟಲಿಕ್ಕೆ ಮತ್ತು ಏನು ಒ- ಒಳಚರಂಡಿ ವ್ಯವಸ್ಥೆ ಮಾಡಲಿಕ್ಕೆ ಮತ್ತು ಭವನ ಕಟ್ಟಲಿಕ್ಕೆ ಮತ್ತು ರೋಡ್ ಆಗಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ವಿ. ಸೊ ಮುಂದಿನ ದಿವಸದಲ್ಲಿ ಎಲ್ಲ ಈ ಹೋಬ್ಳಿ ಕವರ್ ಮಾಡ್ಕೊಂಡು ಬೇರೆ ಹೋಬ್ಳಿಗೆ ಇದು ಮಾಡೋಕ್ಕಾಗ್ತದೆ. ಈಗಾಗಲೇ ಎಂಬತ್ತಾರು ಕಡೆ ಪೂಜೆ ಮಾಡಬೇಕು. ಸೊ ಮುಂದಿನ ದಿವಸ ನನಗೆ ಈಗ ಮೋದಿಯವರು ಕೊಟ್ಟಿರೋ ಸಂಪುಟದಲ್ಲಿ ಇವತ್ತಿನ ಐವತ್ತು ಕಿಲೋಮೀಟರ್ ಕೊಟ್ಟಿದ್ದಾರೆ, ಸುಮಾರು ಮೂವತ್ತೈದು ಸಾವಿರ ಕೋಟಿ ಏನು ನಮ್ಮ ಸ್ಟೇಟ್ಗೆ, ಅದರಲ್ಲಿ ನನಗೂ ಕೂಡ ಸುಮಾರು ಬರಬೇಕು. ಐವತ್ತು ಕಿಲೋಮೀಟರ್ ಅಷ್ಟು ಪ್ಲಾನ್ ಮಾಡಿ ಕೊಟ್ಟಿದ್ವಿ. Thank you.